ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತ ಆರನೇ ಅಧ್ಯಾಯದಲ್ಲಿ ಬೇರ್ಷೆಬಾ ಅದ ಒಂದು ಅನುಭವದ ಕುರಿತು ಇನ್ನು ಕಂಟಿನ್ಯೂಷನ್ ಆಗಿ ನಾವು ನೋಡೋದಕ್ಕೆ ಹೋಗ್ತೇವೆ. ದೇವರು ಇವನೊಂದಿಗೆ ಕಡೆಯದಾಗಿ ಮಾತನಾಡಿದಾಗ ಇಲ್ಲಿ ದೇವರು ಬೇತೇಲಿನಲ್ಲಿ ಇವನನ್ನ ಸಂಧಿಸ್ತಾರೆ. ಇಲ್ಲಿ ದೇವರು ಅವನೊಂದಿಗೆ ಮಾತನಾಡಿದ್ರಿಂದ ಶೆಕೆಮಿನಲ್ಲಿ ಭಯಂಕರವಾದ ಅವನ ಕುಟುಂಬ ಮಾತ್ರವಲ್ಲದೆ ದೀನಾ ಕೊಲೆ ನಡೆಯುತ್ತೆ. ಅಂದ್ರೆ ಈ ಬೇತೇಲಿನಲ್ಲಿ ದೇವರು ಮಾತಾಡಿದ ಮೇಲೆ ಅಲ್ಲಿ ದೇವರು ಯಾಕೋಬನಿಗೆ ನಿನ್ನ ಹೆಸರು ಯಾಕೋಬನು ಎಂಬುದಾಗಿ ಕರೆಯುವುದಿಲ್ಲ, ಆದರೆ ಇನ್ನು ಮೇಲೆ ನಿನ್ನ ಹೆಸರು ಇಸ್ರಾಯೇಲ್ ಎಂಬುದಾಗಿ ಕರೆಯಲ್ಪಡುವುದಂತ ದೇವರು ಅವನಿಗೆ ಹೇಳಿರ್ತಾರೆ. ಯಾಕೋಬ ಅಂದ್ರೆ ದೈಹಿಕವಾದ ಆ ಕಾರ್ಯಗಳನ್ನ ತೋರಿಸ್ತದೆ. ಆದ್ರೆ ಅವನು ಬರೀ ದೇಹಕ್ಕೆ ಸಂಬಂಧಪಟ್ಟ ಕಾರ್ಯಗಳನ್ನ ಮಾತ್ರವೇ ಯೋಚನೆ ಮಾಡ್ತಾನೆ. ನನ್ನ ಕುಟುಂಬ ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಒಳ್ಳೇದಾಗ್ಬೇಕು, ನನ್ನ ಹೆಂಡತಿಗೆ ಒಳ್ಳೇದಾಗ್ಬೇಕು, ನನ್ನ ಮೊಮ್ಮಕ್ಕಳು ಒಳ್ಳೇದಾಗ್ಬೇಕು, ಇದೇ ನಮ್ಮಲ್ಲಿ ಅನೇಕ ವೇಳೆ ಯೋಚನೆ ಇರ್ತದೆ. ಇಸ್ರಾಯೇಲ್ ಅವನಿಗೆ ಹೊಸ ಹೆಸರು ಕೊಡಲಾಗ್ತದೆ. ಅದು ಆತ್ಮಿಕವಾದ ಹೆಸರು. ದೇವರು ಆ ಇಂದ ನಡೆಸಲ್ಪಡುವಂಥದ್ದೇ ಇಸ್ರಾಯೇಲ್ ಎಂಬುದಾಗಿ ಅವನ ಹೆಸರಿನ ಅರ್ಥ. ಯಜ್ಞಗಳನ್ನು ಅವನು ಅರ್ಪಿಸಿದ ಮೇಲೆ ಇಲ್ಲಿ ಆಸಕ್ತಿ ಉಳ್ಳ ಒಂದು ವಿಷಯ ಅವನ ಯಜ್ಞ ಅರ್ಪಿಸಿರೋದು. ದೇವರು ಅವನಿಗೆ ಹೇಗೆ ಪ್ರತಿಕ್ರಿಯಿಸ್ತಾರೆ ನೋಡ್ರಿ. ಅವನ ಹೆಸರಿನಿಂದ ಅವನಿಗೆ ಕರೀತಾರೆ. ಆ ಹೆಸರಿಟ್ಟು ಕರೀಲಿಲ್ಲ, ಹಳೆ ಹೆಸರಿನಿಂದಲೇ ಕರೀತಾರೆ ದೇವರು ಅವನ್ನ. ಯಾಕೆ ಎರಡು ಸಾರಿ ಯಾಕೋಬ ಯಾಕೋಬ ಎಂದು ದೇವರು ಕರೀತಾರೆ? ನಲವತ್ತಾರನೇ ಅಧ್ಯಾಯದಲ್ಲಿ ನಾವು ನೋಡಿದ್ವಲ್ಲ, ಯಾಕೋಬ ಯಾಕೋಬ ಎಂಬುದಾಗಿ ಬೇರ್ಷೆಬದಲ್ಲಿ ಕರೀತಾರೆ. ಇನ್ನೂ ಆತನು ಒಂದು ವೇಳೆ ದೈಹಿಕನಾಗಿ ನಡೆಯುತ್ತಿದ್ದೆ, ನನ್ನನ್ನ ನೀನು ಕೇಳಲಿಲ್ವೇ ಎಂದು ದೇವರು ಅವನೊಂದಿಗೆ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಬೇರ್ಷೆಬಗೆ ಹೋಗಕ್ಕಿಂತ ಮುಂಚೆ ನನ್ನ ನೀನ್ ಕೇಳಬೇಕಾಯ್ತು, ಐಗುಪ್ತ ದೇಶಕ್ಕಿಂತ ಹೋಗಕ್ಕಿಂತ ಮುಂಚೆ ನನ್ನ ನೀನ್ ಕೇಳಬೇಕಾಯ್ತಪ್ಪ, ಯಾಕೋಬ ಯಾಕೋಬ ನೀನಿನ್ನು ಯಾಕೋಬನಾಗಿದ್ಯಾ ಅಂತ ದೇವರು ಅವನ್ನ ಕೇಳ್ತಾ ಇದ್ದಾರೆ. ಎಷ್ಟೋ ಸಾರಿ ಅನೇಕರು ಇವತ್ತು ಸಹ ಕ್ರೈಸ್ತರಾಗಿದ್ರು, ದೇವರ ಮಕ್ಕಳಾಗಿದ್ರು, ಮುಂದೆ ಹೋಗ್ಲಿಕ್ಕೆ ದೇವ್ರ ಚಿತ್ತ ಇದೆಯೋ ಇಲ್ವೋ ಎಂಬುದಾಗಿ ಕೇಳೋದಿಲ್ಲ.
ದೇವರ ಹಳೆ ಹೆಸರಿನಿಂದಲೇ ಅವನನ್ನ ಯಾಕೋಬ ಯಾಕೋಬ ಅಂತ ಕರೆಯೋದು ಯಾಕಂದ್ರೆ, ಇನ್ನೂ ಹಳೆ ರೀತಿಯಲ್ಲಿ ಜೀವಿಸ್ತಾ ಇದೀಯ ನೀನು, ಹೊಸ ರೀತಿಗೆ ಬಾ, ಇನ್ಮೇಲೆ ನನ್ನನ್ನು ಕೇಳು ಎಂಬುದಾಗಿ ದೇವರು ಅವನನ್ನ ಆ ಹಳೆ ಹೆಸರಿನಿಂದನೇ ಕರೀತಾರೆ. ಯಾಕೆ ಎರಡು ಸಾರಿ ಯಾಕೋಬ ಯಾಕೋಬ ಎಂಬುದಾಗಿ ದೇವರು ಕರೀತಾರೆ ಅನ್ನೋದಕ್ಕೆ ಇದೇ ಬಹಳ ಪ್ರಾಮುಖ್ಯವಾದ ಒಂದು ಕಾರಣ. ನೂರ ಮೂವತ್ತು ವರ್ಷವಾದ ಮೇಲೂ ದೈಹಿಕವಾಗಿ ಅವನು ನಡೀತಾ ಇದ್ದಾನೆ ಯಾಕೋಬ. ಇನ್ನೂ ತಂತ್ರದಲ್ಲೇ ನೀನ್ ನಡೀತಾ ಇದೀಯಾ, ನನ್ನ ಮಾರ್ಗದರ್ಶನ ನಿನಗೆ ಬೇಡವಾ ಎಂದು ದೇವರವನ್ನ ಕೇಳ್ತಾ ಇದ್ದಾರೆ. ದೇವರೀಗ ಹೇಳ್ತಾ ಇದ್ದಾರೆ, ನಿನ್ನ ಪಿತೃಗಳ ದೇವರು ನಾನು, ಭಯಪಡಬೇಡ ಎಂಬುದಾಗಿ ಅವನಿಗೆ ಹೇಳ್ತಾ ಇದ್ದಾರೆ. ಭಯವೇ ಅವನು ದೇವರನ್ನ ಹುಡುಕೋದಕ್ಕೆ ಕಾರಣವಾಗುತ್ತೆ ಎಂಬುದಾಗಿ ನಾವು ನೋಡ್ತೇವೆ. ಸೊ ಪ್ರಿಯರೇ, ನನ್ಗೆ ಗೊತ್ತಿಲ್ಲ ಯಾವ ವಿಷಯದಲ್ಲಿ ಇವತ್ತು ನೀವು ಭಯ ಪಡ್ತಾ ಇದ್ದೀರಾ. ಒಂದು ವೇಳೆ ಆ ವಿಷಯದಲ್ಲಿ ನೀವು ಭಯ ಪಡ್ತಾ ಇರೋದಾದ್ರೆ ತಕ್ಷಣವೇ ನಿಮ್ಮ ಪ್ರಯಾಣ ನಿಲ್ಲಿಸ್ರಿ, ದೇವರ ಸನ್ನಿಧಾನಕ್ಕೆ ಹೋಗಿರಿ, ದೇವರ ಪಾದಪೀಠಕ್ಕೆ ಹೋಗಿರಿ, ದೇವರ ಹತ್ರ ಹೇಳಿ, ಸ್ವಾಮಿ ನನಗೆ ವಿಷಯದಲ್ಲಿ ಭಯ ಇದೆ, ಇದು ನಿನ್ ಚಿತ್ತನ ನಿನ್ ಚಿತ್ತ ಅಲ್ವಾ ಎಂಬುದಾಗಿ ದೇವರು ಕೇಳಿ, ಅವ್ರ ಚಿತ್ತ ಏನಿದೆ ದೇವರು ಅದನ್ನು ನಿಮಗೆ ತಿಳಿಯಪಡಿಸ್ತಾರೆ. ಕರ್ತನು ಆ ರೀತಿಯೇ ನಿಮಗೆ ಮಾಡಲಿ, ನಿಮ್ಮ ಕುಟುಂಬಗಳನ್ನು, ನಿಮ್ಮ ಜೀವಿತಗಳನ್ನು, ನಿಮ್ಮ ಸೇವೆಗಳನ್ನು ನಡೆಸಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಯಾಕೋಬನ ಇನ್ನೂ ದೈಹಿಕನಾಗಿ ನೂರ ಮೂವತ್ತು ವರ್ಷ ಆದರೂ ದೈಹಿಕನಾಗಿ ನಡೀತಾ ಇದ್ದಾನೆ. ಆದ್ರಿಂದ ಅವನನ್ನು ಸರಿಪಡಿಸೋದಕ್ಕೆ ಹಳೆಯ ಹೆಸರಿನಿಂದ ಕರೆದು ಕಡೆಗೆ ದೇವರೇ ಸ್ವಾಮಿ ಅವನನ್ನು ಸರಿಪಡಿಸಿದ್ಯಾ. ಇವತ್ತು ಯಾರ್ಯಾರು ಕ್ರೈಸ್ತರು ಎಂಬುದಾಗಿ ಹೇಳಿಕೊಂಡು ಹಳೆ ರೀತಿಯಲ್ಲಿ ಯಾರು ನಡೀತಾ ಇದ್ದಾರೋ ಅವ್ರನ್ನ ಸರಿಪಡಿಸು. ಒಳ್ಳೆ ಹೃದಯ ಕೊಡು, ಹೊಸ ಹೃದಯ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.